ತಮ್ಮೆಲ್ಲರಿಗೂ ಕೂಡ ಕಾಮಿಡಿ ಮಾಡುವ ಮೂಲಕ ಉತ್ತರ ಕರ್ನಾಟಕದಲ್ಲಿ ಧಾರವಾಡ ಭಾಗ ಆಗಿರ್ಬೋದು, ಉತ್ತರ ಕಂಪ್ಲೀಟ್ ಜನಪ್ರಿಯತೆ ಫೇಮಸ್ ಆಗಿರುವಂಥ ಮುಕಳೆಪ್ಪ ಎಲ್ರಿಗೂ ಕೂಡ ಗೊತ್ತಿದೆ. ಮುಕಳೆಪ್ಪನ ಒಂದು ರಿಯಲ್ ಹೆಂಡತಿ ಯಾರು ಅಂತ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಗಾಯತ್ರಿ ಅಂತ. ಈಗ ಮುಸಲ್ಮಾನ್ ಹಿಂದೂ ಹುಡುಗಿಯನ್ನ ಮದುವೆ ಆಗಿರುವುದು ಎಷ್ಟರ ಮಟ್ಟಿಗೆ ಸರಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದು ಲವ್ ಜಿಹಾದ್ಗೆ ಕಾರಣವಾಗ್ತಿದೆ ಅಂತ ಬಜರಂಗದ ಕಾರ್ಯಕರ್ತರೆಲ್ಲರೂ ಕೂಡ ದೂರನ್ನು ಕೂಡ ದಾಖಲಿಸ್ತಾರೆ. ಬಟ್ ಇಬ್ರು ಕೂಡ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು, ಇಷ್ಟಪಡ್ತಾ ಇದ್ರು. ಸೊ ಹೀಗಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಟ್ ಮುಕಳೆಪ್ಪ ಅವ್ರು ಏನ್ ಮಾಡ್ತಾರೆ, ಸುಳ್ಳು ದಾಖಲೆಯನ್ನ ಕೊಟ್ಟು ರಿಜಿಸ್ಟರ್ ಆಫೀಸ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರೋದಂತೆ. ಬಟ್ ಹಿಂದೂ ಮತ್ತೆ ಮುಸಲ್ಮಾನ್ ಒಂದು ಮದುವೆ ಕೂಡ ನಡೆದಿದೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನೋಡ್ತಾ ಇರ್ಬೋದು, ಇವರೇ ಪತ್ನಿ ಗಾಯತ್ರಿ ಅಂತ. ಅನೇಕ ವರ್ಷಗಳಿಂದ ಒಟ್ಟಿಗೆ ರೀಲ್ಸ್ ಆಗಿರ್ಬೋದು, ವಿಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇದ್ರು. ತುಂಬಾನೇ ಫೇಮಸ್ ಆಗಿರುವಂಥ ಜೋಡಿ ಮತ್ತೆ ತುಂಬಾ ವರ್ಷಗಳಿಂದ ಪರಸ್ಪರ ತುಂಬಾನೇ ಲವ್ ಮಾಡ್ತಿದ್ರಂತೆ. ಸೊ ಮನೆಯಲ್ಲೂ ಕೂಡ, ಅಂದ್ರೆ ಗಾಯತ್ರಿ ಅವರ ಮನೆಯಲ್ಲೂ ಕೂಡ ಇಷ್ಟ ಇಲ್ಲ ಈ ಮುಸಲ್ಮಾನ್ ಹುಡುಗನನ್ನ ಮದುವೆ ಆಗಿರೋದು. ಬಟ್ ಅವರು ಎಲ್ಲಿಗೋ ಆಚೆ ಶೂಟಿಂಗ್ಗೆ ಹೋಗ್ತೀನಿ ಅಂತ ಹೇಳಿ ಮದುವೆನ ಮಾಡಿಕೊಂಡು ಈಗ ಸದ್ಯಕ್ಕೆ ಮುಕಳೆಪ್ಪ ಮನೇಲೇ ಇದ್ದಾರೆ. ಮದುವೆಯಾಗಿ ಸುಮಾರು 1.5-2 ತಿಂಗಳು ಆಗೋಗಿದೆ. ಈಗ ಸದ್ಯಕ್ಕೆ ವಿಚಾರ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ, ದೂರು ಕೂಡ ದಾಖಲಾಗಿರುವಂಥದ್ದು. ಇದ್ರ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿ.